ಎಲ್ರಿಗೂ ನಮಸ್ಕಾರ. ಇವತ್ತು ಅತ್ಯಂತ ಪುಣ್ಯವಾದ ದಿವಸ. ಡಾಕ್ಟರ್ BR Ambedkar ಅವರನ್ನ ನೆನೆಸ್ಕೊಂಡು ಇವತ್ತು ನಮ್ಮ ಮುಳಬಾಗಲ್ನಲ್ಲಿ ಎಲ್ಲ ಸಂಘಟನೆಗಳು ಬರೀ ಡಾಕ್ಟರ್ BR Ambedkar ಅವರು ಅಂದರೆ ಬರೀ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ ಅಲ್ಲ, ನಾವೆಲ್ಲರೂ ಒಂದೇ, ಆಲ್ ಬ್ರದರ್ಸ್. ನಾವೆಲ್ಲ ಹಿಂದೆ ವರ್ಗದವರು ಇವತ್ತು ಈ ದೇಶದಲ್ಲಿ ಕತ್ತೆತ್ತಿ ಏನಾದರೂ ಓಡಾಡಬೇಕು ಅಂತ ಇದ್ರೆ ಅದಕ್ಕೆ ಕಾರಣಕರ್ತರೆ ಆ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಇವತ್ತು ಪರಿನಿರ್ವಾಣ ಇವತ್ತು ದಿವಸವನ್ನ ನಾವು ಇಡೀ ರಾಜ್ಯದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಬಹಳಷ್ಟು ಸಂದರ್ಭಗಳಲ್ಲಿ ಕಾಂಗ್ರೆಸ್ ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ಹೇಳ್ತಾ ಇದ್ದೇನೆ, ನಾನು ಏನಾದರೂ MLA minister ಆಗಿದ್ರೆ, ಆದಿನಾರಾಯಣ್ ಕ್ಯಾಂಡಿಡೇಟ್ ಆಗಿದ್ರೆ, ಮತ್ತೊಬ್ರು ಯಾರೋ ಇಲ್ಲಿ MLA ಆಗಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ರೆ, ಅದೆಲ್ಲ ಸಂವಿಧಾನದಿಂದ ಸಾಧ್ಯ. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನನೇ ಮೂಲ. ಸಂವಿಧಾನ ನಮ್ಗಿಲ್ಲ ಅಂದಿದ್ರೆ ಎಲ್ಲ ಈ ದೊಡ್ಡ ದೊಡ್ಡ ಜನಾಂಗಗಳ ಕಾಲ ಹತ್ರ ಕುತ್ಕೋಬೇಕಾಗಿತ್ತು. ಅವರ ಸಮವಾದ ಒಂದು ಜಾಗದಲ್ಲಿ ಇವತ್ತು ನಾವು ಇದ್ದೀರಿ ಅಂದ್ರೆ ನಮ್ಮ ಸಂವಿಧಾನ ನಮಗೆ, ಸಂವಿಧಾನ is like Bhagavad Gita, ಸಂವಿಧಾನ is like Quran, ಸಂವಿಧಾನ is like Bible. ನಮ್ಗೆ ಅದೇನೇ ಫಸ್ಟ್, ನಮ್ಗೆ ಅದೇನೇ ಫಸ್ಟ್, ಆಮೇಲೆ ಎಲ್ಲ ನೆಕ್ಸ್ಟ್. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಬರೀ ಒಂದು ಜಾತಿ ಒಂದು ಇದಕ್ಕಲ್ಲ ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಯಾರ್ಯಾರು ಜೀವನ ಮಾಡ್ತಾ ಇದ್ದಾರೆ, ಯಾರು ಹುಟ್ಟಿ ಸಮಾನಾಂತರವಾಗಿ ಬೆಳೆದಿದ್ದಾರೆ. ಈಗ ನಮ್ಮ ಡೆಪ್ಟಿ ಕಮಿಷನರ್ IAS officer, ನಮ್ಮ CEO IAS officer, ನಮ್ಮ ನಿಖಿಲ್ ಅವರಲ್ಲ IPS officer, ಇವರೆಲ್ಲರೂ ಒಂದೇ ಹಿಂದ ಸಮುದಾಯಕ್ಕೆ ಸೇರಿದವರು. ಡಾಕ್ಟರ್ ಅಂಬೇಡ್ಕರ್ ಅವ್ರ ಇದ್ದಿದ್ರೆ ಡೆಪ್ಟಿ ಕಮಿಷನರ್ ಆಗ್ಬಿಡಕ್ಕಾಯ್ತಾ ಇತ್ತಾ? ನಿಖಿಲ್ ಇಲ್ಲಿ SP ಆಗ್ಬಿಡಕ್ಕಾಗ್ತಾ ಇತ್ತಾ? ಇವ್ರು CEO ಆಗ್ತಾ ಇತ್ತಾ? ಇಲ್ಲಿ ತಹಸೀಲ್ದಾರ್ ಅವಳ ಅಮ್ಮ ಏನಮ್ಮ ಗೊತ್ತಿಲ್ಲೇನ್ರಿ ನಮ್ಮ ರಿಲೇಟಿವ್ ಅಂತ. ಆದ್ರಿಂದ ಎಲ್ಲ ತಳ ಸಮುದಾಯಗಳು ಜೀವನ ಪರ್ಯಂತ ನಾವು ನೆನೆಸ್ಕೋಬೇಕಾದಂತಹ ಒಂದೇ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್. ಬೇರೆ ಪಕ್ಷದವ್ರು ಏನಾದರೂ ಹೇಳ್ಕೊಂಡ್ಲಿ, ಕಾಂಗ್ರೆಸ್ ಅವ್ರು ಅದು ಮಾಡಿದ್ರು, ಕಾಂಗ್ರೆಸ್ ಲಿಸ್ಟ್ ಬಾದರ್ಡ್, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಸಂವಿಧಾನವನ್ನ ಚೇಂಜ್ ಮಾಡ್ತೀನಿ ಅಂತ ಹೊರಟೋದವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರೇ ಹೇಳ್ತಾರೆ, ಹೇಳ್ಕೊಂಡು ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಯಾವತ್ತು ಅಂಬೇಡ್ಕರ್ ಅವರ ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡುವಂಥ ವ್ಯಕ್ತಿತ್ವ ನಮ್ಮದು ಕಾಂಗ್ರೆಸ್. ನಾವು ಅಂಬೇಡ್ಕರ್ ಅವರ ಕಟ್ಟ ಫಾಲೋವರ್ಸು, ಅವರ ಹಿಂಬಾಲಕರು ನಾವು. ಆದ್ರಿಂದ ಇವತ್ತು ಆದಿನಾರಾಯಣ್ ರಿಸರ್ವ್ ಇಲ್ಲ ಅಂದಿದ್ರೆ ಇಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗೋಲ್ಲ. ಬಿಟ್ಟಿರೋದ ಬೇರೆಯವರು ಬಿಟ್ಟಿರೋದ. ನಮ್ಮ ನಾರಾಯಣ ಸ್ವಾಮಿ ಇದ್ರಲ್ಲಿ ಗೆದ್ದವ್ರೆ ಬಂಗಾರಪೇಟೆಯಲ್ಲಿ, ಯಾರಿಂದ ಸಾಧ್ಯ ಆಯಿತು? ಇವರು ನಮ್ಮ ರೂಪ ಇದ್ರಲ್ಲಿ ಗೆದ್ದವ್ರು, ಯಾರಿಂದ ಸಾಧ್ಯ ಆಯಿತು? ಇದೆಲ್ಲ ಬಿಡಿ, JDS BJP ಕೊಲ್ಲೋಡು ಯಾರು ನಮ್ಮ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತ ಹೊಂಟವ್ರಲ್ಲ, ಅವರೇ MPA ಆಗಿರೋದು ಯಾರಿಂದ ಕಾರಣ ಆಯ್ತು? ಸಂವಿಧಾನದಿಂದ ಡಾಕ್ಟರ್ BR Ambedkar ಅವರು. ಅದರಿಂದ ಅಂತ ಮಹಾನ್ ಮಾನವತೆ ಬಗ್ಗೆ ಇಡೀ ದಿವಸ ಮಾತಾಡಿದ್ರೂ ಅದು ಕಮ್ಮಿ ಆಗ್ತದೆ. ಮತ್ತು ಅಂಬೇಡ್ಕರ್ ಬಗ್ಗೆ ಏನು ಓದ್ಕೊ ಬರ್ಬೇಕಾಗಿಲ್ಲ, ನಾವು ಸ್ಪಾಂಟೇನಿಯಸ್ ಆಗಿ ಹೇಳುವಂಥದ್ದು. ನಾವು ಸಣ್ಣ ಮಕ್ಕಳಿಂದ ನೋಡಿರೋದು, ನಾವೆಲ್ಲಿ ಕೂತ್ಕೊಂಡು ಬರೋದು, ಯಾವ ಥರ ನಾವು ಚಿಕ್ಕ ಹುಡುಗರಾಗಿ ಹೆಂಗಿತ್ತು, ಆಮೇಲೆ ಹೆಂಗೆ ಚೇಂಜ್ ಆಯಿತು, ಈಗ ಚೇಂಜ್ ಆಗ್ತದೆ, ಮುಂದೆ ಏನಾಗ್ತದೆ ಅಂತ ಪರಿಕಲ್ಪನೆ ಇದೆ ನಮ್ಗೆ. ಅವ್ರ ಕನಸು ನನ್ಸಾಗ್ತದೆ. ಕೆಲವರು ಹೇಳ್ತಾರೆ ಮೀಸಲಾತಿ ಕಿತ್ತಾಕ್ಬೇಕು ಅಂತ. ಏನು ಅವ್ರು ದರಿದ್ರ ಎಲ್ಲ BJP ಅವರು JDS ಅವರು ಹೇಳೋದು ಮೀಸಲಾತಿ ಕಿತ್ತಾಕ್ಬೇಕು. ಯಾವತ್ತು ಈ ಸಮಾಜದಲ್ಲಿ ಸಮಾನತೆ ಬರಲ್ಲ, ಅಲ್ಲಿ ತನಕ ಮೀಸಲಾತಿ ಇರ್ಬೇಕು. ಅದೇ ನಮ್ಮ ಪ್ರತಿಪಾದನೆ. ಮೀಸಲಾತಿ ಕಿತ್ತಾಕ್ಬಿಟ್ಟು ಎಲ್ಲ ದೊಡ್ಡ ದೊಡ್ಡ ಜಾತಿಯವ್ರು ಮಜಾ ಮಾಡಕ್ ಅವ್ರ ಹತ್ರದಲ್ಲೇ ಇರ್ತದೆ ಬುದ್ಧಿವಂತಿಕೆ. ನಾವು ಸಮಾನವಾಗಿ ಬೆಳಿಬೇಕು ಅಂದ್ರೆ, ನಮ್ಮ ಸಮಾಜಗಳು ಸಮಾನವಾಗಿ ನಾವು ಬೆಳಿಬೇಕು ಅಂದ್ರೆ ಬೇರೆಯವ್ರಿಗೆ ನಾವು ಕಾಂಪೀಟ್ ಮಾಡೋಕ್ಕಾಗ್ತದಾ? ಅವರು 5,000 4,000 ವರ್ಷದ ಇತಿಹಾಸಗಳಿರ್ತದೆ, ಎಲ್ಲ ದೊಡ್ಡ ದೊಡ್ಡ ಕೆಲಸ, ಅದು it's runs in the blood. ನಮ್ಗೆ ಬೇಕಲ್ಲ ಟೈಮು. ಅದರಿಂದ ಈ ದೇಶದಲ್ಲಿ ಯಾವತ್ತು ಸಮಾನತೆ ಬರ್ತದೆ, ಆ ಸಮಾನತೆ ಬರೋ ತನಕ ನಮ್ಮ ಹೋರಾಟ ಇದೇ ಥರ ಇರ್ಬೇಕು. ನಮ್ಮ ಕೆಚ್ಚು, ಧೈರ್ಯ, ಸ್ಥೈರ್ಯ ಇವಾಗೆಲ್ಲ ಚೆನ್ನಾಗೈತೆ, ಸಂಘಟನೆಗಳೆಲ್ಲ ಚೆನ್ನಾಗವೆ. ಅದು ಅಬ್ಬಬ್ಬ ಕೋಲಾರದಲ್ಲಿ ಬೆಸ್ಟ್. ನಾನಾಗಿರೋಷ್ಟೇ ಸಮ್ಮೇಳನ ಮಾಡ್ತಾ ಇದ್ದೆ, ನಾನಾಗಿರೋಷ್ಟೊಂದು ಅವರೆಲ್ಲರೂ ನನ್ ಬಿಟ್ಕೊಂಡವ್ರೆ ಅಂತ. ಏನು DC ಅವರೇ ಅಲ್ಲಪ್ಪ, ಇಡೀ ಕೋಲಾರ ನಾನು ಹೇಳ್ತಾ ಇರೋದು. ನಾನು ಒಬ್ಬ ಹಿಂದುಳಿದ ವರ್ಗದವನು, ನಾನು ಒಬ್ಬ ಅಂಬೇಡ್ಕರ್ ಅವರ ಫಾಲೋವರ್ ಅಂತ ಹೇಳ್ಕೊಂಡು ಎಲ್ಲ ಸ್ವಲ್ಪ ಕೋಆಪರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಬೇರೆಯವರಾದ್ರೆ ಕಷ್ಟ ನನ್ಗೆ ಗೊತ್ತಿಲ್ಲ. ಅದರಿಂದ ಇವತ್ತು ಪುಣ್ಯವಾದ ಕೆಲಸ ನೀವೆಲ್ಲ ಮಾಡ್ತಾ ಇದ್ದೀರಿ, ಒಳ್ಳೇದಾಗ್ಲಿ. ಇವತ್ತು ವಿಶೇಷವಾದ ದಿವಸ, ನಮ್ಮ ಸಮುದಾಯ ಭವನ, ನಮ್ಮ ಸಮುದಾಯಕ್ಕೆ ಕನಕ ಭವನನು ಇವತ್ತೇ ಅದರದ್ದು ಉದ್ಘಾಟನೆ ಡಾಕ್ಟರ್ BR Ambedkar ಅವರು ನೆನ್ಸ್ಕೊಂಡ ದಿನನೇ ಉದ್ಘಾಟನೆ. ಇದು ನಮ್ಮ ಪುಣ್ಯವಾದ ಕೆಲಸ. ಅದರಿಂದ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಒಳ್ಳೇದಾಗ್ಲಿ. ನಿಮ್ಮ ಹೋರಾಟ, ನಿಮ್ಮ ಕೆಚ್ಚು, ಧೈರ್ಯ, ಸ್ಥೈರ್ಯ ಯಾವತ್ತೂ ಇದೇ ಥರ ಇರಲಿ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ನಾವೆಲ್ಲರೂ ಒಂದೇ ಅಂತ ಪ್ರತಿಪಾದನೆ ಮಾಡೋದು. ನಾವೆಲ್ಲ ಒಂದೇ ಅಣ್ತಮ್ಮಗಳು, ನಾವೆಲ್ಲ ಒಂದೇ ರಕ್ತ ನಮ್ಮಲ್ಲಿರುತ್ತೆ. ಈ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆ ಒಬ್ಬನೇ, ಅವನೇ ಸರ್ವ ಸ್ವತಂತ್ರ, ಈಕ್ವಾಲಿಟಿ, ಸಮಬಾಳು ಸಮಪಾಲು. ಇದೇ ಅಂಬೇಡ್ಕರ್ ಅವರು ಮಾಡಿದಂಥ ಪ್ರತಿಪಾದನೆ. ಅದನ್ನೇ ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇರೋದು ನಮ್ಮ ಸರ್ಕಾರ. ನಾನು ಮಂತ್ರಿಯಾಗಿ ಹೇಳ್ತಾ ಇದ್ದೀನಿ, ನಾನು ಅದನ್ನೇ. ಯಾರೇನೇ ಹೇಳ್ಕೊಂಡು ನಾನು ಏನು ಯಾರೋ ಬೈದ್ರೆ ಇದ್ರೆ ಏನು ತಲೆ ಕೆಡಿಸ್ಕೊಳ, ನಮ್ಮ ಕೆಲಸ ನಮ್ಮ ಕರ್ತವ್ಯ ಮಾಡಬೇಕು. ನಮಗೆ ಈ ಜೋರಾಗಿ ವಾಯ್ಸ್ ಇಲ್ಲ, ಈ ಜೋರಾಗಿ ಮಾತಾಡ್ಬಿಟ್ರೆ ಅದೇ ಲೀಡರ್ಶಿಪ್, ಆ ಗತ್ತು ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಕೊಟ್ಟಂಥ ಕರ್ತವ್ಯಗಳು ಏನಿದಾವೆ, ನಾನು ಮಾಡಬೇಕಾದಂಥ ಕರ್ತವ್ಯ ಏನಿದೆ, ಸಮಾಜವನ್ನು ಒಳ್ಳೇದು ಮಾಡೋಕ್ಕೋಸ್ಕರ ಏನು ಕೆಲಸ ಮಾಡಬೇಕು ಅದನ್ನೆಲ್ಲ ನಮ್ಮ ಸರ್ಕಾರ ಮಾಡ್ತಾ ಇದೆ, ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ನಾನು ನನ್ನ ಕೈಲಾದಷ್ಟು, ನನ್ನ ಕೈ ಮೀರಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಪುಣ್ಯವಾದ ದಿವಸ ದೊಡ್ಡ ಮಾನವತಾವಾದಿಯ ಅವ್ರು ನೆನ್ಸ್ಕೋಬೇಕು ಅಂತ ನೀವೆಲ್ಲ ಮಾಡ್ತಾ ಇರೋ ಕಾರ್ಯಕ್ರಮ ಪುಣ್ಯವಾದ ಕೆಲಸ. ಈ ಕಾರ್ಯಕ್ರಮದಲ್ಲಿ ನನಗೂ ಸಹ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಎಲ್ಲ ಸಂಘಟನೆಯ ಮುಖಂಡರುಗಳಿಗೆ ನನ್ನ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.